ಆಚೆ ಬರೋದು ಕಾರಣ ಮುಖ್ಯವಾದ ಕಾರಣ ನನಗೆ ಗೊತ್ತಿರೋ ಪ್ರಕಾರ ಡ್ರಿಂಕ್ಸ್ ಮಾಡ್ತೀರಾ ಅಂತ ಬರೀತ ಅಂದ್ರೆ ನನಗೆ ಆಕ್ಚುಲಿ ನನ್ಗೆ ಇವ್ರ ಹತ್ರ ಬದುಕೋಕೆ ಇಷ್ಟ ಇರ್ಲಿಲ್ಲ ನಾನು ಸಾಕ್ತ ಹೋಗ್ಬಿಡ್ಬೇಕು ನಾನು ಹೊರಗಡೆ ಹೋದ್ರು ಅಷ್ಟೇ ಷಣ್ಮಾತ್ ನಾನು ಇಲ್ಲಿಂದ ಬುದ್ಧಿ ಕಲ್ತ್ಕೊಳ್ತೀನಿ ಒಂದ್ಸತಿ ಹೇಳು ಷಣ್ಮಾತ್ ಮುನ್ನಾಣೆ ಮುಂದೆ ಪಾದ ಪ್ರಮಾಣ ಮಾಡ್ತೀಯಾ ಮಾಡಿದ್ರೆ ಗೊತ್ತಲ್ಲ ಏನಾಗುತ್ತೆ ಹೇಳು ಏನಾಗುತ್ತೆ ತಪ್ಪಲ್ಲ ನಾವು ಮುಂದೆ ಅನುಭವಿಸ್ತೇವೆ ಅನುಭವಿಸಿ ಅನುಭವಿಸ್ತೀರಾ ನಿಂಬಾಯಲೆ ಬಂದಿದೆ ಪ್ರಮಾಣ ಮಾಡ್ತೀರಾ ಮಾಡಿ ನೋಡೋಣ ನೀನು ನೀಡಿದ ವಚನವನ್ನು ಎಂದಿಗೂ ನೆನಪಿನಲ್ಲಿಟ್ಟುಕೋ ಮಾತು ತಪ್ಪಿದರೆ ಮತ್ತೆ ನನ್ನ ಕ್ಷಮೆ ದೊರೆಯುವುದಿಲ್ಲ ಕ್ಷಮಿಸೋ ಸ್ವಾಮಿ ಆ ಸ್ನೇಹಿತರ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೀಹಿ ಯೋಗೇಶ್ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ ತುಂಬಾ ಖುಷಿ ಪಡ್ತೀರಾ ಯಾಕಂತ ಹೇಳಿದ್ರೆ ಇವ್ರ ಹೆಸರು ಬಂದ್ಬಿಟ್ಟು ಕಾವ್ಯಮ್ಮ ಅಂತ ಇವರು ಬರೋಬರಿ ಒಂದು ತಿಂಗಳ ಹಿಂದೆ ನಮ್ಮ ಒಂದು ಜನಸ್ನೇಹಿ ನಿರಾಚಿತ್ರ ಆಶ್ರಮಕ್ಕೆ ಭಾರ್ಗವಿ ಅನ್ನೋರು ನೆಲ್ಮಂಗ್ಲಾ ಟೌನ್ ಸ್ಟೇಷನ್ ಇಂದ ಲೆಟ್ರ್ ಮಾಡ್ಕೊಂಡು ಕರ್ಕೊಂಡು ಬಂದಿರ್ತಾರೆ ಸೊ ಇವ್ರು ಬಂದ್ಬಿಟ್ಟು ಏನೋ ಮನೆಯಲ್ಲಿ ಪ್ರಾಬ್ಲಮ್ ಆಗಿದೆ ಅನ್ಕೋತೀನಿ ಗೊತ್ತಿಲ್ಲ ನನಗೆ ಸೊ ಮನೆಯಿಂದ ಬಂದು ಪಾರ್ಕ್ ಅಲ್ಲಿ ಮಲಗ್ತಾ ಇದ್ರು ಅಂತ ಹೇಳಿ ಮಾಹಿತಿ ಇದೆ ಸೊ ಇಮಿಡಿಯೇಟ್ ಆಗಿ ಅಲ್ಲಿ ಲೋಕಲ್ ಸ್ಟೇಷನ್ಗೆ ಪೊಲೀಸವರಿಗೆ ಇನ್ಫಾರ್ಮ್ ಮಾಡಿ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತಾರೆ ಅವ್ರು ಬಂದಾಗ ಅವರ ಪರಿಸ್ಥಿತಿ ಸ್ವಲ್ಪ ಚೆನ್ನಾಗಿರಲ್ಲ ಸೊ ಇವಾಗ ಒಂದು ಆ ಒಂದು ತಿಂಗಳು ಆಗಿದೆ ಇಲ್ಲಿ ಬಂದ ಮೇಲೆ ಸೊ ಹೇಗಿದಿರಮ್ಮ ಇಲ್ಲಿ ಬಂದ ಮೇಲೆ ತುಂಬ ಚೆನ್ನಾಗಿದೆ ಯಾಕೆ ಮನೆಯಿಂದ ಆಚೆ ಬಂದ್ರಿ ತಾವು ಯಜಮಾನರು ಸ್ವಲ್ಪ ಡ್ರಿಂಕ್ಸ್ ಮಾಡಿ ಹೊಡೆದಿದ್ರು ಅಂತ ಆಚೆ ಬಂದ ಹೌದಾ ಸೊ ಆತರ ತಪ್ಪಲ್ವಾ ಮನೆಯಿಂದ ಆಚೆ ಬರೋದು ಬರೋದು ತಪ್ಪೆ ಆದ್ರೂ ನನಗೆ ಆ ಕಿರುಕುಳಗಳು ತಪ್ಪ ತಡ್ಕೊಳಕ್ ಆಗ್ತಿರ್ಲಿಲ್ಲ ನನಗೆ ಹುಷಾರು ಇರ್ಲಿಲ್ಲ ಮೊದ್ಲಾಗಿ ನನಗೆ ಎರಡು ತಿಂಗಳು ಅಡ್ಮಿಂಟ್ ಆಗಿ ಟ್ರೀಟ್ಮೆಂಟ್ ನಡೀತಾ ಇತ್ತು ಟ್ರೀಟ್ಮೆಂಟ್ ಅಲ್ಲೇ ನಾನು ನಮ್ಮ ತಂಗಿಗೆ ನಮ್ಮ ಅಮ್ಮಗೆ ಎಲ್ಲಾರ್ಗು ನನ್ನ ಮಕ್ಕಳು ನೋಡಬೇಕು ಅಂತ ಟ್ರೀಟ್ಮೆಂಟ್ ಅರ್ಧಕ್ಕೆ ಬಿಟ್ಟು ಮತ್ತೆ ಮನೆಗೆ ಬಂದು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾಗ್ಲೂ ಇವರು ನನ್ನನ್ನ ಹಾಸ್ಪಿಟಲ್ ಅಂತ ತೋರಿಸಲಿಲ್ಲ ಏನು ಇಲ್ಲ ಟ್ರೀಟ್ ನನ್ನ ಮೇಲೆ ಅಷ್ಟು ಕಾಲೇಜಿ ವಹಿಸಲಿಲ್ಲ ನನ್ನ ಮೇಲೆ ಮತ್ತೆ ನನ್ನ ಕೇರ್ಲೆಸ್ ಆಗಿ ಇದು ಮಾಡಿದ್ರು ನನಗೆ ಮೂರು ಜನ ಇದ್ದಾರೆ ಅವರು ಡ್ರೈವಿಂಗ್ ಮತ್ತೆ ಇದು ಗಾರೆ ಕೆಲಸ ಎರಡು ಮಾಡ್ತಾರೆ ನೀವು ಆಚೆ ಬರೋದು ಕಾರಣ ಕಾರಣ ಗೊತ್ತಿರೋ ಪ್ರಕಾರ ಡ್ರಿಂಕ್ಸ್ ಡ್ರಿಂಕ್ಸ್ ಯಾಕೆ ಯಾಕೆಂದ್ರೆ ಇವ್ರು ಹೊರ ವರ್ತಗಳು ನನಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ತುಂಬಾ ರಕ್ತ ಸೋರಿದ್ರು ನನ್ನ ಹೊಡೆದು ತಳ್ಳಿದ್ರು ಮತ್ತೆ ಏನಾಯ್ತು ಎತ್ತಾಯ್ತು ಅಂತ ನೋಡ್ತಾ ಇರ್ಲಿಲ್ಲ ಇವರು ಮತ್ತೆ ಕೆಲವ್ರ ಹತ್ರ ಎಲ್ಲ ಹೇಳ್ಕೊಂಡ್ ಬಂದಿದ್ರು ಹೋದ್ರೆ ಹೋಗ್ತಾಳೆ ಇವ್ಳು ನನಗ್ ಬೇಕಾಗಿಲ್ಲ ಅಂತೆಲ್ಲ ಹೇಳಿದ್ರು ಮತ್ತೆ ನನ್ ತಂಗಿನೆಲ್ಲ ಬಂದು ಕದ್ದು ಮಾತಾಡಿದೆ ಅವಾಗೂ ಕೂಡ ಇವ್ರು ಎಲ್ಲಾರ ಮುಂದೇನು ಬೇಡ ಇವ್ಳು ಅಂತ ಹೇಳ್ಬಿಟ್ಟು ಬರೀತಾ ನಾನು ಇವ್ರತ್ರ ಬದ್ಕೋಕೆ ಇಷ್ಟ ಇರ್ಲಿಲ್ಲ ನಾನು ಸಾತ್ ಹೋಗ್ಬಿಡ್ಬೇಕು ಅದು ನನ್ನ ಆಚೆ ನೆನ್ಮಗ್ಳಗ್ ಬಂದು ನಾನು ಊಟ ಮಾಡ್ತಿರ್ಲಿಲ್ಲ ಡ್ರಿಂಕ್ಸ್ ಮಾಡ್ಕೊಂಡೆ ಕಾಲ ಕಲ್ದೆ ನಾನು ಊಟ ಸಾಗ ಬಂದ್ ಮಾಡಿದ್ದು ಅಂದ್ರೆ ಈ ಆಶ್ರಮಕ್ಕೆ ಬಂದೆ ನಾನು ಹೊಟ್ಟೆ ತುಂಬಾ ಊಟ ಮಾಡ್ತಾರೆ ಮನೇಲೂ ಸಹ ನಾನು ಊಟ ಮಾಡಿದ್ದಿಲ್ಲ ನಾನು ಇಲ್ಲಿಗೆ ಬಂದ್ಮೇಲೆ ನಾನು ಡ್ರಿಂಕ್ಸ್ ಎಳಿತಾ ಇಲ್ಲ ಏನು ಎಳಿತಾ ಇಲ್ಲ ಆ ವಾರ ಊಟ ಆರಾಮಾಗಿದ್ದೀನಿ ಅನಸ್ತ ಇತ್ತು ಮಕ್ಕಳಿಂದ ನಾನು ಇವಾಗ ಹೋಗ್ಬೇಕು ಅನಿಸ್ತಿದೆ ಅಷ್ಟೇ ಅಲ್ಲ ಯಜಮಾನ್ರೇ ಇವಾಗ ನೀವ್ ಏನಾಗ್ಬೇಕು ಇವ್ರಿಗೆ ಯಾಕೆ ಕಿರುಕುಳ ಕೊಡ್ತೀರ ಅಂತ ಯಾವ್ದೂ ಅಂತ ಏನ ಕೊಡಿಯೋ ಸಾರ್ ಇವ ಮನೇಲಿರೇ ಸಂಸಾರ ಮನೆ ಒಳಗೆ ಇರಬೇಕಲ್ಲ ನಾ ಕೂಲಿ ಮಾಡ್ಕೊಂಡ್ ತಗಂಬಂದ್ ಹಾಕೋದು ಮನೇಲಿ ಇರೋದೆಲ್ಲ ಇಟ್ಕೊಂಡ್ ಹೋಗಿ ಮಾರ್ಕಣದ್ ಸರ ಈಗ ಆಯ್ತ್ ಏನ ಇರ್ಲಿ ಬೀದಿಗೆ ಬಂದ್ಬಿಟ್ರೆ ಹೆಂಗಣ ಆಯ್ತಾ ನಾನು ಎಷ್ಟಂತ ಅಂತ ಹುಡ್ಕಿದೀನಿ ಆಮೇಲೆ ಇವ್ರ ಅಕ್ಕವ್ರಿಗೆ ಫೋನ್ ಮಾಡಿ ಹೇಳಿ ಅವ್ರ ಕಡೆಯಿಂದನೂ ಬಂದಿ ಕರ್ಕೊಂಡು ಹೋದ್ರು ನಿಮಗೆ ಮೂರು ಜನ ಮಕ್ಳು ಅಣ್ಣ ಅರ್ಥ ಆಯ್ತಾ ಈಗ ನೀವು ಜಗಳಾಡ್ಕೊಂಡು ತಾಯಿ ಒಂದ್ ಕಡೆ ತಂದೆ ಒಂದ್ ಕಡೆ ಇದ್ರೆ ಅವ್ರ ಮೂರ್ ಜನ ಮಕ್ಕಳ ಭವಿಷ್ಯ ಏನಾಗ್ಬೇಕು ಮಕ್ಳು ನಾನೇ ನೋಡ್ಕೊಂತ ಇದ್ದೀನಿ ಕರ್ಕೊಂಡೋಗಿ ಚೆನ್ನಾಗ್ ನೋಡ್ಕೊಂತೀರ ಬಿಟ್ಟಿಲ್ಲ ನನ್ಗೆ ಬೀದಿ ಬಿಡದೆ ತಿಂಗಳಿಂದ ಹೊರಡಾಲ್ ಮಲಗ್ತಾ ಮಾಡಿದಿರ ಹೋಗ್ಲಿ ಆಯ್ತಣ ಒಂದೋರ್ ಆಯ್ತು ಮನೆ ಬಿಟ್ಟು ಆಚೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ಯಾಕೆ ಮಾಡಿಲ್ಲ ಜವಾಬ್ದಾರಿ ಇದ್ರೆ ಕಂಪ್ಲೇಂಟ್ ಮಾಡ್ತಿದ್ರಿ ಈಗ ಎಂಟಿ ಅನ್ನ ಜವಾಬ್ದಾರಿ ನಿಮ್ಗೆ ಇದ್ರೆ ಇವ್ ನನ್ನ ಎಂಟಿ ಎಲ್ಲ ಹೋಗೋದು ಒಂದುವರೆ ತಿಂಗ್ಳಾಯ್ತು ಏ ಹುಡ್ಕೋಣ ಮಾಡೋಣ ಅಂತ ಹೇಳಿ ಕಂಪ್ಲೇಂಟ್ ಮಾಡ್ತಿದ್ರಿ ಈಗ ಲಾಸ್ಟ್ ಟಮ್ ಇದಾರೆ ಅಂತ ಗೊತ್ತಾಯ್ತು ಬಂದ್ರೆ ಹೋಗ್ತಾ ಇದೀರಾ ಈಜಿ ಕೆಲ್ಸ ನಾನು ಹುಡುಕ್ದೆ ನಾನು ಕರ್ಕೊಂಡ್ ಬಂದೆ ಅಂತ ಈಗ ಒಂದುವರೆ ತಿಂಗ್ಳು ರೋಡಲ್ ಮಲ್ಗಿರ್ಬೇಕಾ ಎಮ್ಮನ್ ಕಷ್ಟ ಈಗ ನೀವಿಬ್ರು ಒಳ್ಳೆಯವರು ಅಂತ ನಾನು ಇಲ್ಲ ನಿಮ್ಮನ್ನು ವಹಿಸ್ಕೊಂಡು ಮಾತಾಡ್ತಿಲ್ಲ ಎಮ್ಮನ್ನು ವಹಿಸ್ಕೊಂಡು ಮಾತಾಡ್ತಿಲ್ಲ ನೀವ್ಗಳು ಮಾಡೋದಪ್ಪ ಮಕ್ಳಿಗೆ ಯಾಕೆ ಹಿಂಸೆ ಕೊಡ್ತಿದೀರಾ ಅಂತ ಕೇಳ್ತಿದಿನ ಅಷ್ಟೇ ಈಗ ನಿಮ್ ವೈಯಕ್ತಿಕ ವಿಚಾರ ನನ್ಗೆ ಬೇಡ ನೀವು ಒಳ್ಳೆಯವರ ಇವ್ರು ಕೆಟ್ಟವ್ರ ನಂಗೆ ಅವಶ್ಯಕತೆ ಇಲ್ಲ ಅದು ಇಲ್ಲಿಂದ ಓದ್ಮೇಲಾದ್ರು ನೀವು ಚೆನ್ನಾಗ್ ಬದುಕ್ಬೇಕಲ್ಲ ಓದ್ ಮೇಲಾದ್ರು ಗಂಡ ಹೆಂಡತಿ ಚೆನ್ನಾಗಿರ್ಬೇಕಲ್ಲ ಮತ್ತೆ ಜಗಳ ಆಡ್ಕೊಳ್ಳೋದು ಮತ್ತೆ ರೋಡ್ ಹೋಗೋದು ಏನ್ ಅರ್ಥ ಎಷ್ಟ್ ಆಶ್ರಮಗಳು ಅಂತ ಕರ್ಕೊಂಡು ಹೋಗ್ತಾರೆ ನೋಡಿ ಆಶ್ರಮ ಕರ್ಕೊಂಡ್ ಬಂದ್ವಿ ಒಂದ್ ತಿಂಗ್ಳು ಇಟ್ಕೊಂಡ್ವಿ ಇವ್ರು ಪದೇ ಪದೇ ಹೇಳೋರು ನನ್ನ ಬಿಡಿ ರೋಡ್ ಬಿಡಿ ಆಚೆ ಹೋಗ್ತೀನಿ ರೋಡ್ ಬಿಡಿ ಆಚೆ ಹೋಗ್ತೀನಿ ಅಂತ ನೋಡಿ ಎಷ್ಟೋ ಜನಕ್ಕೆ ಸತ್ಯ ಗೊತ್ತಿರಲ್ಲ ಆಚೆ ಬಿಡದಕ್ ನಮ್ ಕೈಲಿ ಆಗಲ್ಲ ಕಾರಣ ಏನಂದ್ರೆ ಪೊಲೀಸ್ ಲೆಟರ್ ಆಗಿ ನಮ್ಗೆ ನಮಗೆ ಇಲ್ಲ ವಾರಿಸ್ತಾರರು ಬರ್ಬೇಕು ಇಲ್ಲ ಬಂದು ಬಂದ್ ಹೋಗ್ಬೇಕು ಅದಕ್ ಮುಂಚೆ ಇವ್ರನ್ನ ನಾವ್ ಆಚೆ ಬಿಡಕ್ ಅಣ್ಣ ಎಲ್ಲಿಂದ ಬಿಡೋಣ ಇವ್ರು ಹೆಚ್ಚು ಕಮ್ಮಿ ಆದ್ರೆ ಇವ್ರೆಲ್ಲ ಹೋಗಿ ಏನೋ ತಪ್ಪಿಸ್ಕೊಂಡ್ರೆ ನೀವ್ ಕೇಳ್ತೀರಾ ಕೇಳಲ್ಲ ಮತ್ತೆ ಆದರೂ ಎಷ್ಟು ಕೇಳ್ಕೊತ ಇದ್ರು ಅಂದ್ರೆ ಕಳ್ಸಿ ಕಳ್ಸಿ ಎಲ್ಲಿ ಕಳ್ಸಲಿ ನಾನು ಯಾರು ಬಂದ್ರೆ ಕಳ್ಸಬಹುದು ಬಲವಂತವಾಗಿ ಇಟ್ಕೊಳಕ್ ಅವಶ್ಯಕತೆ ಏನಿದೆ ನಮ್ಗೆ ನಾನು ಹೇಳೋದು ಇಷ್ಟೇ ನಾನು ತುಂಬಾ ವೈಯಕ್ತಿಕ ವಿಚಾರಗಳನ್ನ ಎಳಿಯಕ್ಕೆ ಹೋಗಲ್ಲ ನಿಮ್ ಸಂಸಾರದ ಬಗ್ಗೆ ನಂಗೆ ಬೇಕಾಗಿಲ್ಲ ಮಕ್ಕಳಿದ್ದಾರೆ ಅದನ್ನ ಸ್ವಲ್ಪ ಅರ್ಥ ಮಾಡಿಕೊಂಡು ಮನೇಲಿ ಸ್ವಲ್ಪ ನೀಟಾಗಿರೋದನ್ನ ಕಲ್ತ್ಕೊಳ್ಳಿ ನೀವು ಮಾಡೋದ್ನ ನಿಮ್ಮ ಮಕ್ಳು ಮಾಡ್ತಾರೆ ಆಯ್ತೇನಮ್ಮ ಕುಡಿಯೋದು ಬಿಡಮ್ಮ ನೀನು ಎಲ್ಲಿ ಬಿಟ್ಟಿದ್ಯಾ ಇಲ್ಲ ಆಶ್ರಮದಲ್ಲಿ ಇದೆ ಅಂತ ಬಿಟ್ಟಿದ್ಯಾ ತಪ್ಪಲ್ಲ ಅನುಭವಿಸೇ ಅನುಭವಿಸ್ತೀರಾ ನಿಮ್ಮ ಬಾಯಲ್ಲೇ ಬಂದಿದೆ ಪ್ರಮಾಣ ಮಾಡ್ತೀರಾ ಮಾಡಿ ನೋಡೋಣ ಇನ್ನೊಂದ್ ಸಾರ್ ಮಾಡಲ್ಲ ಅನ್ಬಿಟ್ಟು ಪ್ರಮಾಣ ಮಾಡಿ ನೋಡೋಣ ಏನಮ್ಮ ಗಂಡ ಮಕ್ಕಳ ಜೊತೆ ಇದಕ್ಕೇನ್ ಸಾಕ್ಷಿ ಕುಡಿದ್ರೆ ತುಂಬಾ ಅನುಭವಿಸ್ತೀಯ ಯಾಕಂದ್ರೆ ನನ್ನ ತಪ್ಪಿಸ್ಕೋಬಹುದು ಇಲ್ಲಿರೋ ಜನಗಳ ಹತ್ರ ತಪ್ಪಿಸ್ಕೋಬಹುದು ಕರ್ನಾಟಕ ಜನರ ಹತ್ರ ತಪ್ಪಿಸ್ಕೋಬಹುದು ಅವಂತನ ಹತ್ರ ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ ಸರಿ ಪ್ರಮಾಣ ಮಾಡಿದ್ಯಮ್ಮ ಯೋಚನೆ ಮಾಡಿ ಪ್ರಮಾಣ ಮಾಡು ಅರ್ಥ ಆಯ್ತಾ ಚೆನ್ನಾಗಿರ್ಬೇಕು ಒಳ್ಳೇದು ನಿಮ್ ಬಾಯಿಂದ ಬಂದಿದ್ ಬಹಳ ಸಂತೋಷ

ನೋಡಿ ಅವ್ರ ದೊಡ್ಡ ಮನ್ಸು ಮಾಡಿ ಸ್ವಾಮಿ ಹತ್ರ ಪ್ರಮಾಣ ಮಾಡೋರೆ ಅದಕ್ಕಿಂತ ಸಂತೋಷ ಇನ್ನು ಮುಂದಕ್ಕಾದ್ರೂ ಅವ್ರನ್ನ ಚೆನ್ನಾಗ್ ನೋಡ್ಕೊಳ್ಳಿ ನೋಡಿ ನೊಂದು ಬೆಂದೋಗರ್ರಿ ಹೆಣ್ಮಕ್ಳು ಏನೇ ಇರ್ಬೋದ್ರಿ ಅವ್ರ ಕಷ್ಟ ಅವ್ರ ಏನೋ ಇರ್ತವೆ ಹೇಳ್ಕೊಳಕ್ ಆಗಲ್ಲ ಅದನ್ನೆಲ್ಲ ಸಾಕಷ್ಟು ನೀವ್ ತೊಂದ್ರೆ ಕೊಟ್ಟಿರೋತ್ತಿಗೆ ಅವ್ರ ಮನೆ ಬಿಟ್ಟು ಆಚೆ ಬಂದಿರೋದು ಯಾವಾಗ ಕುಡಿತಾರ ಬಂದ್ಮೇಲೆ ಇನ್ ಮುಂದೆ ಆ ಕೆಲ್ಸ ಆಗ್ಬಾರ್ದು ಯಜಮನ್ ಮಕ್ಕಳ ಜೊತೆ ಖುಷಿ ನೀವು ನೀವ್ ಮಕ್ಳ ಜೊತೆ ಈ ಆಶ್ರಮಕ್ಕೆ ಬಂದ್ ಹೋಗ್ಬೇಕು ಆಯ್ತಾ ಆತರ ದಿನ ಬರ್ಬೇಕು ಒಂದಿನ ಅರ್ಥ ಆಯ್ತಾ ಒಟ್ಟಾಗಿ ಅವ್ರ ಪಾತ್ರ ಸಂತೋಷ ಒಂದೂವರೆ ತಿಂಗ್ಳಿಗೆ ಒಂದು ಒಂದ್ ಇಲ್ಲಿ ಇದ್ರು ಅದಕ್ಕೆ ಏನ್ ಹೇಳ್ತೀರಾ ಅದನ್ನ ಅವರೇ ಯತ್ನ ಮಾಡ್ಬೇಕು ಅವರೇ ಯತ್ನ ಮಾಡ್ಬಿಟ್ಟು ಅವರೇ ಬದುಕೋದು ಬಹಳ ಅವರೇ ಗೊತ್ತಾಗಬೇಕು ಈಗ ಒಂದು ಒಂದ್ ತಿಂಗಳು ಇಲ್ಲಿ ಆಶ್ರಯ ಸಿಗದೆ ಹೋಗಿದ್ರೆ ಬೇರೆ ಕಡೆ ಆ ಜೀವನ ಇರ್ತಿರಲಿಲ್ಲ ಆ ಜೀವನ ಉಳಿತಿರಲಿಲ್ಲ ಅಂತ ಅಷ್ಟು ಪಾಪ ನೊಂದು ಬಿದ್ದು ಅವನು ಅಷ್ಟೇ ನೊಂದು ಅವರು ಕೂಡ ಒಳ್ಳೆಯವರೇ ಇಲ್ಲಿ ಸುಮಾರು ಜನಕ್ಕೆ ಸೇವೆ ಸಲ್ಲಿಸಿದಾರೆ ನನ್ನ ಕಡೆಯಿಂದ ನಿಮ್ಗೆ ಹೃದಯಪೂರ್ವಕ ಧನ್ಯವಾದಮ್ಮ ಇಲ್ಲಿ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ಯಾ ಎಷ್ಟೋ ಜನಕ್ಕೆ ಸ್ನಾನ ಮಾಡಿಸಿದ್ಯಾ ನನ್ನ ನಾನು ನಾನು ಅದನ್ನ ಹೇಳ್ತೀನಿ ಅಲ್ಲ ಓಪನ್ ಆಗಿ ಸ್ನೇಹಿತರೆ ಎಷ್ಟೋ ಜನರು ಮನಸ್ಸಲ್ಲಿ ಏನಿರುತ್ತಪ್ಪ ಅಂದ್ರೆ ಆಶ್ರಮ ಅಂದ್ರೆ ಎಲ್ಲೋ ಸಿಗ್ತಾರೆ ಕರ್ಕೊಂಡ್ಬರ್ತಾರೆ ಆಮೇಲೆ ಎಷ್ಟೋ ಜನ ಇನ್ನೂ ಒಂದ್ ಥಿಂಕಿಂಗ್ ಏನ್ ಮಾಡ್ತಾರೆ ಅಂದ್ರೆ ಬಲವಂತವಾಗಿ ಅವರನ್ನ ಇಲ್ಲಿ ಆಶ್ರಯ ಪಡ್ಕೊಂಡಿರ್ತಾರೆ ಬಲವಂತವಾಗಿ ಇಟ್ಕೊಂಡಿರ್ತಾರೆ ಆಚೆ ಬಿಡೋದಿಲ್ಲ ಅಥವಾ ಗೇಟಿಂದ ಆಚೆ ಬಿಡೋದಿಲ್ಲ ಗೇಟಿಂದ ಆಚೆ ಬಿಡದಿರೋದಕ್ಕೆ ಸಾವಿರ ಕಾರಣಗಳಿದೆ ಅಂತ ಹೇಳಿದ್ರೆ ಇಲ್ಲಿ ಇರಕ್ಕಂಥವ್ರು ಎಲ್ಲರೂ ಒಂದೇ ಮೆಂಟಾಲಿಟಿಯಲ್ಲಿ ಒಂದೇ ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ ಅಂತ ಅನ್ಕೊಳಕ್ ಹೋಗ್ಬೇಡಿ ಸಾಕಷ್ಟು ವಿಚಾರಗಳಿರ್ತವೆ ಯಾಕಂತ ಹೇಳಿದ್ರೆ ಒಬ್ರಿಗೆ ಕುಡಿಯೋ ಆಸೆ ಇರುತ್ತೆ ಇನ್ನೂ ಅನೇಕ ದುರ್ಚಟಗಳಿರುತ್ತೆ ಸೊ ಅಂತವರೆಲ್ಲ ಬಂದು ಇಲ್ಲಿರೋವಾಗ ಅವ್ರನ್ನ ಬಿಟ್ಟರೆ ಮತ್ತೆ ಹೋಗಿ ಆ ದುರ್ಚಟಕ್ಕೆ ದುಡ್ಚಾಟಕ್ಕೆ ಬಲಿ ಆಗ್ತಾರೆ ಇವ್ರನ್ನ ಇಲ್ಲಿಂದ ಮತ್ತೆ ನಾನು ಕಲಿಸಿದ್ರೆ ಯಾವ್ದೋ ರೋಡ್ ಮೇಲೆ ಮಲಗ್ತಾ ಇದ್ರು ಕರೆಕ್ಟ್ ಏನ್ರಿ ಮನೆ ಬರ್ತಿದ್ರ ಅವ್ರು ಅಲ್ವಾ ಸೊ ಇವಾಗ ಒಂದು ತಿಂಗಳು ಇಲ್ಲಿ ಸೇಫ್ ಆಗಿ ಇಟ್ಟಿದ್ದಕ್ಕೆ ಇವತ್ತು ಅವ್ರ ತಂದೆ ಅರ ಸಾರಿ ಅವ್ರ ಹಸ್ಬೆಂಡ್ ಬಂದಿದ್ದಾರೆ ಕರ್ಕೊಂಡ್ ಹೋಗ್ತಾ ಇದ್ದಾರೆ ಸೊ ನಮ್ಮ ಕೈಲಾಗಿದ್ದಂತ ಸೇವೆ ನಾವು ಮಾಡಿದೀವಿ ಸೊ ದಯವಿಟ್ಟು ಪ್ರತಿಯೊಬ್ರು ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಜೊತೆಗೆ ಅವ್ರಿಗೆ ಬಿಟ್ಟಿದ್ರು ನಾವು ನಾವು ನೀವು ಮೆಚ್ಲಿ ಅಂತ ಆಗ್ಲಿ ಅಥವಾ ಜನ ಮೆಚ್ಲಿ ಅಂತಾಗ್ಲಿ ಈ ಕೆಲಸ ಮಾಡಕ್ ಆಗಲ್ಲ ನಾನು ಆ ಭಗವಂತನ ಆಶ್ರಮದಿಂದ ಈ ಸೇವೆ ಆ ಭಗವಂತ ಮೆಚ್ಚಂಗ್ ನಾನ್ ಮಾಡ್ಬೋದು ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀಯಮ್ಮ ನನಗೆ ತವ್ರ ಮನೆ ಥರ ಸಿಕ್ಕಿತ್ತು ಆಶ್ರಮ ಆದರೆ ನಾನು ನೋವು ಬಿದ್ದಿರೋ ಅಷ್ಟೂ ದಿನ ನನ್ನ ಕಣ್ಣಲ್ಲಿ ಕೈ ತೊಳಿತಾಯಿದ್ದೆ ಆದರೂ ಅಣ್ಣನ ಮಕ್ಕಳ ನೋಡಿ ಸ್ವಲ್ಪ ಥರ ಆಗಿತ್ತು ನನ್ನ ಅಣ್ಣ ಸಿಕ್ಕಿದ್ದಾನೆ ಅಂದ್ಕೊಂಡಿದ್ದೆ ಅಣ್ಣನ ನೋಡಿ ಆದರೆ ನಾನು ಇಲ್ಲಿರೋರು ನಾನು ನೋಡ್ತಾ ಇದ್ದಾಗ ನನ್ನ ಮಕ್ಕಳು ಹೇಗಿದ್ದಾರೋ ನಾನಿಲ್ಲಿ ಹೊಟ್ಟೆ ತುಂಬ ಊಟ ಮಾಡ್ತಿದ್ದೆ ನನ್ನ ಮಕ್ಕಳು ಏನು ಮಾಡ್ತಿದ್ದಾರೋ ಅನ್ನೋ ಯೋಚನೆ ನನಗೆ ಸ್ವಲ್ಪ ದಿನ ನಾನು ಹೇಳಿದ್ದೆ ಅಣ್ಣ ನಾನು ಹೋಗ್ತೇನೆ ಅಂತ ಅದನ್ನು ಬಿಟ್ಟರೆ ನಾನು ಏನು ಹೇಳಿರಲಿಲ್ಲ ಅಣ್ಣನ ಹತ್ರ ನಾನು ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ಆದರೆ ಅಣ್ಣನ ನಾನು ನೋಡ್ತಾ ಇರೋದು ನಾನು ಸ್ವಂತ ಅಣ್ಣನ ನೋಡಿದಂಗೆ ಆಗುತ್ತೆ ದಯವಿಟ್ಟು ಹೇಳ್ತೀನಿ ಇಲ್ಲಿರೋರಿಗೆಲ್ಲ ಅಣ್ಣ ನಿಮ್ಮನ್ನು ಚೆನ್ನಾಗೇ ನೋಡಿಕೊಳ್ಳುತ್ತೆ ಆದರೆ ನೀವು ಆಚೆ ಹೋದ್ರಿ ಅಂದರೆ ವಿಧಿಪಾಲ್ ಆಗಬೇಡಿ ನಂತರ ಆಗಬೇಡಿ ಆದರೆ ನಾನು ಇಲ್ಲಿ ಬಂದ ಮೇಲೆ ಸ್ವಲ್ಪ ಬುದ್ಧಿ ಕಲಿತೆ ನಾನು ಎಲ್ಲಾರನೂ ನೋಡಿ ಈ ತರ ನರ್ಲೋರ್ನ ನೋಡಿ ನಾಳೆ ನಾವು ನರ್ಲವಾಗ ಯಾರ್ ಬರ್ತಾರೆ ನಮ್ಮನ್ನ ಯಾರು ನೋಡ್ತಾರೆ ಅನ್ನೋ ಪರಿಸ್ಥಿತಿಲಿ ನಾನು ಅರ್ಥ ಮಾಡ್ಕೊಂಡಿದೀನಿ ಆದ್ರೆ ದಿನ ನಾನು ಎರಡು ಗಂಟೆ ಆಗ್ತಿತ್ತೋ ಮೂರ್ ಗಂಟೆ ಆಗ್ತಿತ್ತೋ ಮಲಗವಾಗ ಆದ್ರೆ ಬೆಳಗ್ಗೆ ದಾಣ್ಣನ ಮಕ್ಕ ನೋಡ್ದಾಗ ನಾನು ದೇವ್ರ ಮಕ್ಕ ನೋಡಿದಾಗ ಆಗ್ತಿತ್ತು ಅಣ್ಣ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಡುತ್ತೆ ಆದ್ರೆ ಅಣ್ಣನಿಗೆ ಒಂದೇ ಒಂದ್ ರಿಕ್ವೆಸ್ಟ್ ಮಾಡ್ಕೊತೀನಿ ನಾನು ಯಾವಾಗಾದ್ರೂ ಬಂದಾಗ ದಯಬಿಟ್ಟು ಅಣ್ಣ ನನ್ಗೆ ದೇವರ ಆಶೀರ್ವಾದ ಪಡೆಯೋ ರೀತಿ ಅಷ್ಟೇ ಮತ್ತೆ ಬರ್ಬೇಡ ಅಂತ ಮಾತ್ರ ಹೇಳ್ಬಾರ್ದು ಅಂತ ಎಷ್ಟೋ ಜನರಿಗೆ ತೋರ್ ಮನೆನೇ ಇದು ಈಗ ಎಷ್ಟೋ ಜನ ಏನ್ ಗೊತ್ತಾ ಮಾತಾಡ್ತಾರ ಅಷ್ಟೇ ಇಲ್ಲಿ ಅವ್ರ ಮನೆಗಳಲ್ಲಿ ಒಬ್ಬರನ್ನ ಇಬ್ಬರನ್ನ ನೋಡ್ಕೊಳ್ಳೋದೇ ಕಷ್ಟ ಐತೆ ಈಗ ನೋಡಿ ನಿಮ್ ಮನೇಲಿ ಇಬ್ರು ಮಕ್ಳು ಗಂಡ ಹೆಂಡತಿ ಹೆಂಗಿರ್ಬೋದು ರಾಯಲಾಗಿ ಜೀವನ ಮಾಡ್ಬೋದಲ್ಲ ಏನೋ ದುಡಿದಿದ್ರಲ್ಲಿ ಐನೂರು ರೂಪಾಯಿ ದುಡಿತೀರ ಮುನ್ನೂರು ರೂಪಾಯಿ ದುಡಿತೀರಾ ಚೆನ್ನಾಗಿರ್ಬೋದಲ್ಲ ಯಾಕಾಗಲ್ಲ ಹೇಳಿ ನಿಮ್ ಮನ್ಸುಗಳೇ ಹೊಂದಾಣಿಕೆ ಇಲ್ಲ ಇಬ್ರು ಮನ್ಸು ಅದು ಅನ್ಯೂನ್ಯವಾಗಿ ಪ್ರೀತ್ಸ್ ಏನೋ ಮದ್ವೆ ಆಗಿದ್ದೀನಿ ಅಂತ ಹೇಳಿದ್ರಿ ಆ ಪ್ರೀತ್ಸ್ ಮದ್ವೆ ಆಗಿರೋ ಮನ್ಸಗಳೇ ಹೊಂದಾಣಿಕೆ ಇಲ್ಲ ಇಲ್ಲಿ ನೂರ್ ಮೂವತ್ ಜನ ಇದಾರೆ ಎಲ್ರು ಮನ್ಸು ನಮ್ಮ ನಾವು ಅನ್ಕೊಂಡಂಗೆ ಇರ್ಬೇಕು ಅಂದ್ರೆ ಆಗಲ್ಲ ನನ್ನ ನಿಲ್ಲಿರೋರು ಬೈರೋರೇ ಹೊರಗಡೆನು ಬೈರೋರೇ ಅದಕ್ಕೆಲ್ಲ ನಾವು ತಲೆ ಕೆಟ್ಟಕೊಬೋದು ನಮ್ಮ ಸೇವೆ ಏನು ನಮ್ಮ ಕೆಲ್ಸ ಏನು ಅದ್ರ ಕಡೆ ಗಮನ ಇರಬೇಕು ಅರ್ಥ ಆಯ್ತಾ ನೂರ್ ಜನ ನೂರ್ ತರ ಮಾತಾಡ್ಕೋಬಹುದು ಈ ಸೇವೆ ಮಾಡೋದಕ್ಕೆ ಆ ಭಗವಂತನ ಆಶೀರ್ವಾದ ಇದ್ರೇನೆ ಮಾಡೋಕೆ ಆಗೋದು ಅರ್ಥ ಮಾಡ್ಕೊಳ್ಳಿ ಏನ್ಮಂದ್ರೆ ಸೇಫ್ ಆಗಿ ನಿಮ್ ಹೆಣ್ತಿನ ನಿಮ್ ಕೈಗೆ ಗೊಪ್ಪಿಸಿದೀನಿ ಇಲ್ಲಿಂದ ಹೋಗಿ ಆ ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿ ಅಂತ ನಾನು ಅನ್ಕೊಂಡಿದೀನಿ ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಗೆ ಒಳ್ಳೇದು ಚೆನ್ನಾಗಿ ನೋಡ್ಕೊಲಿಲ್ಲ ಅಂದ್ರೆ ಅವನು ನಿಮ್ಮನ್ನ ನೋಡ್ಕೊಂತಾನೆ ಅಷ್ಟಂತೂ ನಾನು ಹೇಳ್ಬೋದು ಇನ್ನ ಇದಕ್ಕಿಂತ ಹೆಚ್ಚಾಗಿ ಮತ್ತೆ ಬೀದಿಗೆ ಬಿಡೋದು ಮತ್ತೆ ಮಲಗೋದು ತಂದೆ ತಂದೆ ಈ ಈ ತಾಯಿ ಬೈತಾ ಇಲ್ಲ ಅಥವಾ ನಿಮ್ಮನ್ನ ಈ ವಿಡಿಯೋ ನಾನೇನೋ ಪಬ್ಲಿಸಿಟಿ ಇಲ್ಲ ಅವಶ್ಯಕತೆ ಇಲ್ಲ ಬಂದಿದ್ರು ಕಳಿಸ್ತಾ ಇದ್ದೀನಿ ನಿಮ್ಮ ವೈಯಕ್ತಿಕ ವಿಚಾರ ಸಾವಿರ ಇದ್ರು ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ ಅದ್ ನನಗೆ ಬೇಕಾಗಿಲ್ಲ ನೀವು ಹೋದ್ಮೇಲೆ ಚೆನ್ನಾಗಿದೆ ಅಷ್ಟೇ ಅರ್ಥ ಆಯ್ತಾ ಸರಿ ನಮ್ಮ ಒಳ್ಳೇದಾಗ್ಲಿ ಆ ಸ್ನೇಹಿತರು ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಜೈ ಕಂಟಕ ಮಾತೆ ಶನೇಶ್ವರ ಒಳ್ಳೇದ್ ಮಾಡಿ ನಮಸ್ಕಾರ